ಹಾಯ್ ಸಬ್ಸ್ಕ್ರೈಬರ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ karnataka pet world. ಇಂದು ಒಂದು ನಿಮಗೆ ವಿಶ್ ಒಂದು ವಿಷಯನ ಹೇಳಬೇಕಾಗಿದೆ. ಏನಂದರೆ, ನಮ್ಮ ಹೊಲದಲ್ಲಿ ಇರತಕ್ಕಂಥ ಮೌಲಿ ಪಾಂಡನ ನಿಮಗೆ ತೋರಿಸ್ತೇನೆ. ಅಲ್ಲಿ ಸಾವಿರಾರು ಮೌಲಿ ಮೀನಿನ ಮರಿಗಳಿವೆ ಹಾಗೂ ಅದು ಹೇಗಿವೆ ಅಂತ ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ.
ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ಇದು ನಾನು ಎರಡು ವರ್ಷದ ಹಿಂದೆ ನನ್ನ ನಾಲ್ಕು ಜೊತೆ ಮೌಲಿಯನ್ನು ತಂದು ಈ ಪಾಂಡ್ಗೆ ಬಿಟ್ಟಿದ್ದೆ. ಇವಾಗ ಸುಮಾರು ಅದು ಮರಿ ಹಾಕಿ ಸುಮಾರು ಇವಾಗ ತೌಸಂಡ್ ಪೇರ್ಗಿಂತ ಹೆಚ್ಚು ಮೌಲಿ ಮತ್ತು ಮೌಲಿ ಮರಿ ಮರಿಗಳು ಈ ಪಾಂಡ್ನಲ್ಲಿ ವಾಸಿಸುತ್ತಿವೆ. ಹಾಗೂ ಈ ವಿಡಿಯೋದಲ್ಲಿ ಇನ್ನೊಂದು ನಿಮಗೆ ಸರ್ಪ್ರೈಸ್ ಇದೆ. ಆ ಸರ್ಪ್ರೈಸ್ ನಾನು ಕೊನೆಗೆ ಹೇಳ್ತೇನೆ ಏನಂತ, ನೀವು ವಿಡಿಯೋನ ಎಂಡ್ ತನಕ ನೋಡಿ. ಸ್ನೇಹಿತರೆ, ನಿಮಗೆ ಈ ಚಿತ್ರದಲ್ಲಿ ಕಾಣಿಸ್ತಾ ಇರ್ಬೋದು ಎಷ್ಟು ಮೌಲಿ ಮರಿಗಳು ಇವೆ ಅಂತ. ಆಲ್ಮೋಸ್ಟ್ ಇದರಲ್ಲಿ ತೊಂಬತ್ತು ಭಾಗ ಪಾಂಡ ಮೌಲಿಯೇ ಕಂಡುಬರುತ್ತದೆ. ಏಕೆಂದರೆ ನಾನು ಆವಾಗ ಬಿಟ್ಟಿದ್ದು ಪಾಂಡ ಮರಿ ಜಾಸ್ತಿ ಬಿಟ್ಟಿದ್ದೆ. ಅದಲ್ಲದೆ ಸ್ನೇಹಿತರೆ, ಈ ಮೋರಿ ಈ ಮೌಲಿ ಮೀನಿನ ಮರಿಗಳನ್ನು ನಾನು ಫ್ರೀಯಾಗಿ ನನ್ನ ಸಬ್ಸ್ಕ್ರೈಬರ್ಸ್ಗೆ ನಾನು ಕೊಡ್ತಾಯಿದ್ದೀನಿ. ಯಾಕಂದರೆ ನನಗೆ ಈಗ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ದೊರಕಿದ್ದಾರೆ. ಅದರಿಂದ ನಾನು ಫ್ರೀಯಾಗಿ ನನ್ನ ಸಬ್ಸ್ ಸಬ್ಸ್ಕ್ರೈಬರ್ಸ್ಗೆ ನಾನು ನನ್ನ ಮೌಲಿ ಮೀನಿನ ಮರಿಗಳನ್ನು ಕೊಡ್ತಾಯಿದ್ದೇನೆ. ಸ್ನೇಹಿತರೆ, ನೋಡಿ ಎಷ್ಟು ಎಂಜಾಯ್ ಮಾಡ್ತಾ ಮೌಲಿ ಮೀನಿನ ಮರಿಗಳು ಬದುಕುತ್ತಿವೆ ಅಂತ. ಯಾಕಂದರೆ ಇದು ವಾತಾವರಣ ಹಸಿರಿನಿಂದ ಕೂಡಿದೆ ಹಾಗೂ ನೀರು ಶುದ್ಧವಾಗಿದೆ ಹಾಗೂ ಇದಕ್ಕೆ ಬೇಕಾದ ಪಾಚಿಗಳು ಇದರಲ್ಲೇ ಉತ್ಪತ್ತಿ ಆಗೋದ್ರಿಂದ ಇದು ಅತಿ ವೇಗವಾಗಿ ಸಂತಾನೋತ್ಪತ್ತಿಯನ್ನು ಬೆಳೆಸುತ್ತವೆ ಸ್ನೇಹಿತರೆ. ಅದಲ್ಲದೆ ಇದಕ್ಕೆ ಗೂಡಿನ ಹಾಗೆ ಒಳಗೆ ನೈಟ್ರೋಜನನ್ನು ಸಪ್ಲೈ ಮಾಡುತ್ತೆ ಹಾಗೂ ಆಕ್ಸಿಜನ್ ಹೆಚ್ಚು ಸಪ್ಲೈ ಮಾಡೋದು ಯಾವುದಂದರೆ ಒಳಗಡೆ ಇರುವ ಪ್ಲ್ಯಾಂಟ್ಗಳು. ಈ ಪ್ಲ್ಯಾಂಟ್ಗಳಿಂದ ಇವು ಉಸಿ ಉಸಿರಾಡಲು ಈಜಿ ಈಸಿ ಆಗಿರುತ್ತದೆ. ಅದಲ್ಲದೆ ಸ್ನೇಹಿತರೆ, ಅದಕ್ಕೆ ಒಂದು ವಾಸಿಸಲು ಸದೃಢವಾದ ಮನೆ ಥರ ನಿರ್ಮಿಸಿಕೊಂಡಿರುತ್ತವೆ. ಸ್ನೇಹಿತರೆ, ನಾನು ಮೊದಲೇ ಹೇಳಿದ ಹಾಗೆ ಈ ತೊಟ್ಟಿಯ ಒಳಗಡೆ ಸುಮಾರು ಜೀವಿಗಳು ಬದುಕುತ್ತಿವೆ. ಅಂದರೆ ಆಮೆ ಹಾಗೂ ಹಾವು. ಈ ಚಿತ್ರದಲ್ಲಿ ನಿಮಗೆ ಕಾಣಿಸಬಹುದು. ಗುರುತಿಸಿ ಎಲ್ಲಿ ಹಾವು ಇದೆ ಅಂತ ನೀವು ಮೊದಲು ಗುರುತಿಸಿ. ನಿಮಗೆ ಕಾಣಿಸ್ತಾ ಇರ್ಬೋದು ಚಿತ್ರದಲ್ಲಿ, ನಾನು ಝೂಮ್ ಮಾಡಿ ತೋರಿಸಿದ್ದೇನೆ ನೋಡಿ. ಹಾಗೆ ಹೋಗ್ತಾ ಹೋಗ್ತಾ ಹಾವು ಎಲ್ಲಿದೆ ಅಂತ ಗುರುತಿಸಿ. ಹಾವು ಎಲ್ಲಿದೆ ಅಂತ ಕಂಡ್ರೆ ನಿಮಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ ಸ್ನೇಹಿತರೆ. ನಾನು ನನ್ನ ಹಳೆಯ ವಿಡಿಯೋದಲ್ಲಿ ಹೇಳಿದ್ದೇನೆ, ನನಗೆ ಒಂದು ಸಬ್ ಒಂದು ಕೆ ಸಬ್ಸ್ಕ್ರೈಬರ್ಸ್ ಅಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ ದಾಟಿದರೆ ನಾನು ನೂರು ಗಪ್ಪಿ ಮೀನು ಹಾಗೂ ಎರಡು ಜೊತೆ ಫ್ಲವರ್ ಆನ್, ನಾಲ್ಕೈದು ಆಸ್ಕರ್ ಫಿಶನ್ನು ತಂದು ಸಾಕುತ್ತೇನೆ ಹಾಗೂ ಅದನ್ನು ಹೋಮ್ ಟೂರ್ ಮಾಡಿ ನಿಮಗೆ ತೋರಿಸುತ್ತೇನೆ. ನೀವು ದಯವಿಟ್ಟು ನನ್ನ ಇದೇ ಥರ ನನಗೆ ಸಪೋರ್ಟನ್ನು ಮಾಡಿ ಹಾಗೂ ಈ ವಿಡಿಯೋನ ಆದಷ್ಟು ಶೇರನ್ನು ಮಾಡಿ, ಲೈಕನ್ನು ಮಾಡಿ ಹಾಗೂ ನಮ್ಮ ವಿಡಿಯೋಗೆ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರನ್ನು ಮಾಡಿ. Thank you.